ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಊರಿಂದ ಬಂದು ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾ ಇದ್ದೇನೆ. ಇವತ್ತು ಗಂಜಿ ಜೊತೆಗೆ ವಿಟಮಿನ್ ಸೊಪ್ಪಿದ್ದು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ವಿಟಮಿನ್ ಸೊಪ್ಪಿನ ಚಟ್ನಿ ತುಂಬ ಚೆನ್ನಾಗಾಗ್ತದೆ, ನನಗಂತೂ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ವೀಕ್ಲಿ ಒನ್ಸ್ ನಾನು ಹೀಗೆ ಮಾಡ್ತಾ ಇರ್ತೇನೆ. ಗಂಜಿ ಮಾಡಿದಾಗಲೆಲ್ಲ ನಾನು ಯಾವುದಾದ್ರೂ ಒಂದು ಚಟ್ನಿ ಮಾಡ್ತೇನೆ. ಜಾಸ್ತಿ ವಿಟಮಿನ್ ಸೊಪ್ಪಿದೆ ಚಟ್ನಿ ಮಾಡ್ತೇನೆ. ಅದಕ್ಕೆ ನೋಡಿ, ವಿಟಮಿನ್ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡು ಬಂದು ಚೆನ್ನಾಗಿ ತೊಳೆದು ಅದನ್ನು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ಒಣಮೆಣಸು, ಆಮೇಲೆ ಸ್ವಲ್ಪ ತೆಂಗಿನ ತುರಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಹುಳಿ, ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗ್ತದೆ ನೋಡಿ. ಇನ್ನೇನು ಮಧ್ಯಾಹ್ನ ಆಗ್ತಾ ಬಂತು ಸ್ನೇಹಿತರೆ. ಚಿನ್ನನ ಸ್ಕೂಲಿಗೆ ಬಿಟ್ಟಿದ್ದೇನೆ, ಕರ್ಕೊಂಡು ಬರಬೇಕು. ಹಾಗೆ ಅತ್ತೆ ಕಜ್ಜಾಯ ಕೊಟ್ಟಿದ್ದಾರೆ ಹಬ್ಬದ್ದು. ಹಬ್ಬದಲ್ಲಿ ಕಜ್ಜಾಯ ಮಾಡ್ತಾರಲ್ವ, ಕಜ್ಜಾಯ ಮತ್ತು ಬಾಳೆಹಣ್ಣು ಹಾಗೆ ಎರಡನ್ನೂ ಕೊಟ್ಟಿದ್ದಾರೆ. ಕಜ್ಜಾಯ ನೋಡಿ ತಿನ್ನಬೇಕು. ಹಾಗೆ ಬಾಳೆಹಣ್ಣಿದೆ. ಹಾಗೆ ಇನ್ನೊಂದಷ್ಟು ಐಟಮ್ ಎಲ್ಲ ತಗೊಂಬಂದೆ ನಾನು, ತೆಂಗಿನಕಾಯಿ, ರೇಷನ್ ಅಕ್ಕಿ, ಹಾಗೆ ಮೀನು ಸಾರು ಮಾಡಿದರು ನಿನ್ನೆ. ಸೊ ಮೀನು ಸಾರು ಕೂಡ ಕೊಟ್ಟು ಕಳಿಸಿದ್ದಾರೆ. ಬೂತಾಯಿ ಮೀನಿನ ಸಾರು ನನಗೆ ತುಂಬ ಇಷ್ಟ. ಹಾಗೆ ಒಂದು ಸ್ವಲ್ಪ ಕರಿಬೇವು ತಂದಿದ್ದೆ, ನನಗೆ ಎಣ್ಣೆ ಮಾಡಲಿಕ್ಕೆ ಬೇಕು. ಹಾಗೆ ಅಜ್ಜಿ ಮನೆಯಲ್ಲಿ ತುಂಬ ಕರಿಬೇವಿತ್ತು, ಹಾಗೆ ನಾನು ಕಿತ್ಕೊಂಬಂದೆ ಎಣ್ಣೆ ಮಾಡೋಕ್ಕೆ. ಹಾಗೆ ಜೊತೆಗೆ ಸ್ವಲ್ಪ ಅಡಿಗೆಗೆ ಕೂಡ ಆಗ್ತದೆ ಅಂತ ಹೇಳಿ ಡಬ್ಬಿಯಲ್ಲಿ ಹಾಕಿಟ್ಟರೆ ತುಂಬ ದಿನ ಬರ್ತದೆ. ಸೊ ಹಾಗೆ ಇಟ್ಟಿದ್ದೇನೆ. ಹಾಗೆ ನಾಳೆ ಎಣ್ಣೆ ಮಾಡಬೇಕು. ಎಣ್ಣೆ ಮಾಡೋಕ್ಕೆ ಏನು ಬೇಕು ಸಾಧಾರಣ ಎಲ್ಲವನ್ನು ಇಟ್ಕೊಂಡಿದ್ದೇನೆ. ತುಂಬ ದಿನ ಆಯಿತು ನಾನು ತಲೆಗೆ ಹಾಕೋ ಎಣ್ಣೆ ಮಾಡ್ದಿರ. ಮೊದಲು ಬಂಗಾರಿಗೆ ನಾನು ಮನೆಯಲ್ಲಿ ಎಣ್ಣೆ ಮಾಡಿ ಅದನ್ನೇ ಹಚ್ತಾ ಇದ್ದೆ, ಎಣ್ಣೆ ಬಿಸಿ ಮಾಡಿ. ಬಟ್ ಇವಾಗ ತುಂಬ ದಿನ ಆಯಿತು ಮಾಡೋಕ್ಕೇ ಹಾಕ್ತಾ ಇರಲಿಲ್ಲ. ಹಾಗಾಗಿ ಇವಾಗ ಮತ್ತೆ ಇನ್ನೊಂದು ಸಲ ಮಾಡೋಣ ಅಂತ ಹೇಳಿ ಎಲ್ಲ ತಂದಿಟ್ಟಿದ್ದೇನೆ. ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೇನೆ ನಾನು ಯಾವ ರೀತಿ ಎಣ್ಣೆ ಮಾಡ್ತೇನೆ ಅಂತ ಹೇಳಿಬಿಟ್ಟು, ಎಣ್ಣೆ ಬಿಸಿ ಮಾಡ್ತೇನೆ ಅಂತ ಹೇಳಿಬಿಟ್ಟು. ಹಾಗೆಯೇ ನೋಡಿ, ತುಂಬ ಇತ್ತು ಕರಿಬೇವು, ಸ್ವಲ್ಪ ಮನೇಲಿ ಇಟ್ಟು ಬಂದೆ. ಸ್ವಲ್ಪ ನನಗೆ ಇಲ್ಲಿಗೆ ಎಷ್ಟು ಬೇಕು ಹಾಗೆ ಎಣ್ಣೆಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತಗೊಂಬಂದೆ. ಹಾಗೆ ಒಂದು ಸ್ವಲ್ಪ ಹಾಳಾಗಿದೆ, ಚೆನ್ನಾಗಿರೋದೆಲ್ಲ ಅಡುಗೆಗಿಟ್ಟು ನೋಡಿ ಒಂದು ಸ್ವಲ್ಪ ಈ ಥರ ಆಗಿರೋದನ್ನೆಲ್ಲ ಎಣ್ಣೆಗೆ ಇಟ್ಕೊಂಡಿದ್ದೇನೆ. ಇವಾಗ ಸ್ಕೂಲಿಗೆ ಹೋಗಬೇಕು, ಚಿನ್ನನ ಕರ್ಕೊಂಬರ್ಬೇಕು. ಅವನು ಒಂದೊಂದು ಸಲ ಊಟ ಮಾಡಲ್ವ, ಸೊ ಬೇಗನೆ ಹೋಗಿ ನಾನು ಕರ್ಕೊಂಬರ್ತೇನೆ. ನೋಡಿ, ಇವತ್ತು ಕೂಡ ಹಾಗೆ ಮಾಡ್ದೆ, ಊಟ ಮಾಡಿಲ್ಲ, ನಾನೇ ಹೋಗಿ ಊಟ ಮಾಡಿಸಿ ಕರ್ಕೊಂಡು ಬಂದೆ. ಯಾಕಂದರೆ ಅವನು ಮನೆಗೆ ಬಂದ ನಂತರ ಮನೇಲಿ ಕೂಡ ಊಟ ಮಾಡಲ್ಲ, ಅಲ್ಲಿ ಊಟ ಮಾಡಿದೆ ಅಂತಾನೆ. ಹಾಗಾಗಿ ನಾನು ಅಲ್ಲೇ ಎಲ್ಲ ಪೂರ್ತಿ ಊಟ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದೇನೆ ಮನೆಗೆ. ಹಾಗೆ ಇದು ಕೂಡ ನೋಡಿ ನಾನು ಮನೆಯಿಂದ ತಗೊಂಬಂದಿದ್ದು. ಇದಕ್ಕೆ ಗರ್ಗ ಅಂತೇವೆ ಕನ್ನಡದಲ್ಲಿ, ಭೃಂಗರಾಜ ಅಂತಾರೆ. ಎಣ್ಣೆ ಮಾಡಲಿಕ್ಕೆ ಹಾಕ್ತಾರಲ್ಲ, ಸೊ ಅದು ಎಣ್ಣೆ ಬಿಸಿ ಮಾಡಲಿಕ್ಕೆ ಹಾಕ್ತಾರೆ ಇದನ್ನು. ಇದು ನಾನು ಜಾಸ್ತಿನೇ ತಂದಿದ್ದೇನೆ, ಯಾಕಂದರೆ ಇದನ್ನು ನೆಡಬೇಕು ಅಂದ್ಕೊಂಡಿದ್ದೇನೆ, ಇಲ್ಲೆಲ್ಲೂ ಇಲ್ಲ. ಒಂದು ಸ್ವಲ್ಪ ನೆಟ್ಟು ನಂತರ ನನಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಎಣ್ಣೆಗೆ ಹಾಕ್ಕೊತೇನೆ. ಹಾಗೆಯೇ ನಾಳೆ ಚಿನ್ನ ಸ್ಕೂಲಲ್ಲಿ ಒಂದು ಫಂಕ್ಷನ್ ಇದೆ, ಹಾಗಾಗಿ ನಾನು ಹಲಸಂಡೆ ಪಲ್ಯ ಮಾಡ್ತೇನೆ, ಮಾಡಿಕೊಡ್ತೇನೆ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತೇ ನಾನು ಎಲ್ಲ ಕಟ್ ಮಾಡಿ ಇಟ್ಟರೆ ಫ್ರಿಜ್ಜಲ್ಲಿ ನಾಳೆ ಬೆಳಿಗ್ಗೆ ಬೇಗ ಮಾಡ್ಬೋದು ಅಂತ ಅಂದ್ಕೊಂಡೆ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನೇಹಿತರೆ. ಇವಾಗ ನಾನು ಹಲಸಂಡೆ ಪಲ್ಯ ಮಾಡೋಣ ಅಂಥೇಳಿ ನೋಡಿ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಅದನ್ನು ಇವಾಗ ನಾನು ಪಲ್ಯ ಮಾಡ್ಕೊತಿದ್ದೇನೆ. ಜಾಸ್ತಿ ಇರೋದ್ರಿಂದ ನಾನು ಎರಡು ಪಾತ್ರೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಸೀದೋಗಬಾರ್ದಲ್ವ. ಹಾಗೆ ನನಗೆ ತುಂಬ ಒಂದೇ ಪಾತ್ರೆಯಲ್ಲಿ ಮಾಡುವಷ್ಟು ದೊಡ್ಡ ಪಾತ್ರೆ ಇರಲಿಲ್ಲ, ಹಾಗಾಗಿ ಎರಡು ಪಾತ್ರೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಇವತ್ತು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಕೂಡ ಇದೆ. ನಾನು ಚೆನ್ನಾಗಿ ಸಿಂಪಲಾಗಿ ಮನೆಯಲ್ಲೇ ಕೃಷ್ಣ ವೇಷ ಹಾಕ್ಸೋಣ ಅಂತ ಅಂದ್ಕೊಂಡೆ. ಹಾಗೆ ಸಾರು ಕೂಡ ಮಾಡಿಟ್ಟು ಹೋಗೋಣ, ಸ್ಯಾಟರ್ಡೆ ಆದ್ದರಿಂದ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ವ, ಅಷ್ಟೊತ್ತಿಗೆ ನಾವು ಬಂದಿಲ್ಲ ಅಂದರೆ ಅದಕ್ಕೆ ಮೊದಲೇ ಅಡುಗೆ ಮಾಡೋಣ ಅಂತ ಹೇಳಿ ನಾನು ಬಸಳೆ ಇತ್ತು, ಹಾಗೆ ಹುರುಳಿಕಾಳು ನೆನೆ ಹಾಕಿದ್ದೆ. ಬಸಳೆ ಮತ್ತು ಹುರುಳಿಕಾಳು ಸಾರು ಮಾಡೋಣ ಅಂತ ಅಂದ್ಕೊಂಡು ಬಸಳೆ, ಮನೆಯದೇ ಬಸಳೆ ಕೀಳಕ್ಕೆ ಬಂದಿದ್ದೇನೆ ನೋಡಿ. ನಂಗೆ ತುಂಬ ಖುಷಿ ಆಗ್ತದೆ ಮನೆಯಲ್ಲೇ ಆದ ತರಕಾರಿ ಕಟ್ ಮಾಡಿ ಅಡುಗೆ ಮಾಡೋಕ್ಕೆ. ಹಾಗೆ ಹಸಿಮೆಣಸು ನೋಡಿ ತುಂಬ ಆಗಿದೆ. ಬಟ್ ಏನಂದರೆ ಇದೊಂಚೂರು ಖಾರ ಇರಲ್ಲ, ಬಜ್ಜಿ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರ್ತದೆ. ಹಾಗೆ ಒಂದು ಟೊಮೆಟೊ ಆಗಿದೆ, ಟೊಮೆಟೊ 2-3 ಆಗಿತ್ತು, ಬಟ್ ಮಂಗ ತಗೊಂಡೋಗಿ ಉಳಿದಿರೋದು ಇದೊಂದೇ ಟೊಮೆಟೊ. ಇದು ಕೂಡ ಬಲಿಯೋಷ್ಟರಲ್ಲಿ ಅದು ತಗೊಂಡೋಗ್ತದೋ ಏನೋ ಗೊತ್ತಿಲ್ಲ. ಹಾಗೆ ಬಸಳೆ ನೋಡಿ ಇಷ್ಟು ಚೆನ್ನಾಗಿ ಬೆಳೆದಿದೆ, ದಪ್ಪ ಆಗಿದೆ, ಚೆನ್ನಾಗಿದೆ. ನನಗೆ ತರಕಾರಿ ಮಾಡೋದಂದರೆ ತುಂಬ ಇಷ್ಟ, ಆದರೆ ಏನು ಮಾಡೋದು, ಮಂಗಗಳಿಲ್ಲಿ ಬಿಡಲ್ಲ. ಹಲಸಂಡೆ ಅದೆಲ್ಲ ತುಂಬ ಆಗಿತ್ತು, ಬಟ್ ಇವಾಗ ಮಂಗಗಳೆಲ್ಲ ತಗೊಂಡು ಹೋಗ್ತದೆ. ಇವಾಗ ನೋಡಿ ಹೀಗಾಗಿದೆ ಗಿಡ ಎಲ್ಲ. ಇದನ್ನು ಅಷ್ಟೇ ಮಂಗಗಳು ಕಿತ್ಕೊಂಡು ಹೋಗ್ಬಿಡ್ತವೆ. ಹಾಗಾಗಿ ನಾನು ಜಾಸ್ತಿ ಏನು ಅದನ್ನು ಚೆನ್ನಾಗಿ ನೋಡ್ಕೊತಿಲ್ಲ. ನನಗೆ ಸಿಕ್ಕಿದರೆ ನಾನು ತಗೊಂಡು ಹೋಗ್ತೇನೆ, ಮಂಗಗೆ ಸಿಕ್ಕಿದರೆ ಮಂಗ ತಗೊಂಡು ಹೋಗ್ತದೆ, ಹಾಗೆ ಬಿಟ್ಬಿಟ್ಟಿದ್ದೇನೆ. ಹಾಗೆ ನೋಡಿ ಇಷ್ಟು ಬಸಳೆ ಕಿತ್ತೆ. ಬಸಳೆ ತುಂಬ ಸಪೂರ ಇದ್ದರೆ ಅದು ಚೆನ್ನಾಗಿರಲ್ಲ, ದಪ್ಪ ಇದ್ದರೆ ನೋಡಿ ಈ ಥರ ಇದ್ದರೆ ಚೆನ್ನಾಗಿರ್ತದೆ, ಒಳಗೆ ಮಾಂಸ ಕೂಡ ಇರ್ತದೆ. ಇವಾಗ ಹುರುಳಿಕಾಳು ಬೇಯಕ್ಕಿಟ್ಟಿದ್ದೇನೆ ನಾನು. ಹಾಗೆ ಬಸಳೆ ಎಲ್ಲ ತನ್ನಲ್ಲ, ಇದನ್ನೆಲ್ಲ ಕಟ್ ಮಾಡ್ತಾ ಇದ್ದೇನೆ. ಎಲೆ ಕೂಡ ಅಷ್ಟೇ ಎಷ್ಟು ಕ್ಲೀನ್ ಇದೆ. ಅಂಗಡಿಯಿಂದ ತಂದರೆ ಇಷ್ಟು ಒಳ್ಳೆ ಎಲೆಗಳು ಸಿಗಲ್ಲ, ಎಲ್ಲ ಕಿತ್ತೋಗಿರ್ತವೆ. ಹಾಗೆ ನೋಡಿ ನಾನಿಲ್ಲಿ ಅಡುಗೆಗೆ ರೆಡಿ ಮಾಡ್ತಾ ಇದ್ದೇನೆ. ನನ್ನ ಮಗ ಅಂತೂ ಇನ್ನೂ ಒಂದಷ್ಟು ಕೆಲಸ ಮಾಡೋಕ್ಕೆ ಇಟ್ಬಿಟ್ಟಿದ್ದಾನೆ. ಇನ್ನು ಅವನನ್ನು ರೆಡಿ ಮಾಡಿಸ್ಬೇಕು. ಬಟ್ ಇವಾಗೇನೋ ಹೀಗೆ ಮಾಡಿ ನೋಡಿ ಆಟ ಆಡ್ತಿದ್ದಾನೆ, ಮಲ್ಕೊಂಬಿಟ್ಟು ಆಟ ಆಡ್ತಿದ್ದಾನೆ. ಅಷ್ಟೇ ಉಪದ್ರ ಕೂಡ ಮಾಡ್ತಾನೆ ಅವನು.
ಇವಾಗ ಬಸಳೆ ಎಲ್ಲ ಕಟ್ ಮಾಡಿದ್ದಾಯಿತು. ನನ್ನ ಮಗ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ದ, ಕೈ ಹಾಕೋದು ಅದು ಇದು ಅಂಥೇಳಿ. ಸೊ ಕಟ್ ಮಾಡಿದ್ದೆಲ್ಲ ಆಯಿತು. ಇನ್ನೇನಿದ್ರು ಬೇಗ ಬೇಗ ಅಡಿಗೆ ಮಾಡಿ ನಾನು ಇವನನ್ನು ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. 11 ಗಂಟೆ ಅಷ್ಟೊತ್ತಿಗೆ ಹೋಗಬೇಕು. ಹುರುಳಿಕಾಳು ಕೂಡ ಬೆಂದಿದೆ. ಇವಾಗ ಬಸಳೆ ಕೂಡ ಹಾಕಿ ನಾನೊಂದು ವಿಸಿಲ್ ಇಡ್ತೇನೆ. ಆವಾಗ ಅದು ಚೆನ್ನಾಗಿ ಬೇಯ್ತದೆ, ಚೆನ್ನಾಗಿರ್ತದೆ. ಬಸಳೆ ಬೆಂದಿಲ್ಲ ಅಂದರೆ ಮಸಾಲೆ ಎಳ್ಕೊಳ್ಳಲ್ಲ, ಮಸಾಲೆ ಎಳ್ಕೊಂಡಿಲ್ಲ ಅಂದರೆ ಸಾರು ಟೇಸ್ಟ್ ಆಗಲ್ಲ. ಸೊ ಇವಾಗ ನೋಡಿ ಎಲ್ಲ ಬೇಯಿಸಿ ಬೇರೆ ಪಾತ್ರೆಗೆ ಹಾಕಿ ಮಸಾಲೆನೂ ಹಾಕಿ ಚೆನ್ನಾಗಿ ಕುದ್ದಾಯಿತು. ಇವಾಗ ಒಂದು ಒಗ್ಗರಣೆ ಕೊಟ್ಟರೆ ಸಾರು ರೆಡಿ ಆಗ್ತದೆ. ಹಾಗೆ ಪಲ್ಯ ಕೂಡ ರೆಡಿ ಆಯಿತು. ನಾನು ಒಂದೇ ಪಾತ್ರೆಗೆ ಹಾಕಿಬಿಟ್ಟೆ, ತಗೊಂಡೋಗ್ಬೇಕಲ್ವ ಅದಕ್ಕೆ. ಅನ್ನ ಕೂಡ ಮಾಡಿದ್ದಾಯಿತು. ಎಲ್ಲ ಆದ ನಂತರ ಇವಾಗ ನಾನು ಇವನನ್ನು ರೆಡಿ ಮಾಡ್ತಾ ಇದ್ದೇನೆ. ನೋಡಿ ಇಷ್ಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ ನಿನ್ನೆನೆ. ಸೊ ಎಲ್ಲವನ್ನು ಹಾಕಿ ಬೇಗ ಬೇಗ ರೆಡಿ ಮಾಡ್ಕೊಬೇಕು. ನಾನು ಇವನನ್ನು ರೆಡಿ ಮಾಡಿದಾದ ನಂತರ ಕಚ್ಚೆನ ಬಿಚ್ಚಿಬಿಟ್ಟೆ, ಯಾಕಂದರೆ ಸ್ಕೂಲ್ ತನಕ ನಡ್ಕೊಂಡು ಹೋಗಬೇಕಲ್ಲ, ಎಲ್ಲಾದ್ರು ಬಿದ್ದುಬಿಟ್ರೆ ಸ್ಕೂಲಿಗೆ ಹೋಗಿ ಹಾಕೋಣ ಅಂತ ಹೇಳಿ ಮೇಕಪ್ ಅಷ್ಟೇ ಮಾಡಿ ನೋಡಿ ಇವಾಗ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಸ್ಕೂಲ್ಗೆ ಹೋಗ್ಬಿಟ್ಟು ಅಲ್ಲಿ ಹಾಕ್ಬೋದು, ಒಂದು 10 ನಿಮಿಷದ ಕೆಲಸ, ಒಂದು 5 ನಿಮಿಷದ ಕೆಲಸ ಅಲ್ವಾ ಅಂತೇಳಿ ಅಂದ್ಕೊಂಡೆ. ಅವನು ಕೂಡ ಫುಲ್ ಖುಷಿಯಿಂದ ಹೋಗ್ತಾ ಇದ್ದಾನೆ. ಎಲ್ಲ ಕೈಗೆಲ್ಲ ಆಲ್ತ ಹಾಕ್ಬಿಟ್ಟಿದ್ದೆ, ಎಲ್ಲ ತೋರಿಸ್ಕೊಂಡು ತುಂಬ ಖುಷಿಯಲ್ಲಿದ್ದ ಅವನು. ಏನು ಇದಿಲ್ಲ, ಅದು ಬೇಡ ಇದು ಬೇಡ ಅಂತ ಹೇಳಿಲ್ಲ. ಈವನ್ ಕಾಂಪಿಟೇಷನ್ ಮುಗಿಯೋ ತನಕನೂ ಚೆನ್ನಾಗಿದ್ದ. ಬಟ್ ಅದು ಮುಗಿದ ನಂತರ ನನಗಿದು ಬೇಡ ಬಿಚ್ಚು ಅಂತ ಹೇಳಿಬಿಟ್ಟ. ಪ್ರೈಸ್ ಕೊಡೋ ತನಕ ಏನೂ ಅದರಲ್ಲೇ ಇರಲಿಲ್ಲ ಅವನು. ಹಾಗೆ ನನಗೆ ನೋಡೋಕೆ ಖುಷಿ ಆಗ್ತಿತ್ತು. ಕೃಷ್ಣ ವೇಷ ಹಾಕಿದರೆ ಸುಮ್ಮನೆ ಇರ್ತಾನೆ, ಬೇರೇನೂ ಅಷ್ಟೇ ಕಾಸ್ಟ್ಯೂಮ್ ಏನಾದರೂ ಹಾಕಿದರೆ ಅವನು ಸುಮ್ಮನೆ ಇರ್ತಾನೆ. ಹಾಗೆ ಅವನಿಗೆ ಪ್ರೈಸ್ ಕೂಡ ಇತ್ತು. ಎಲ್ಲ ತಗೊಂಡು ಸ್ಕೂಲಲ್ಲಿ ಅಂಗನವಾಡಿಯಲ್ಲಿ ಒಂದು ಸಣ್ಣ ಫಂಕ್ಷನ್ ಮಾಡಿದರು, ಊಟ ಕೂಡ ಇತ್ತು. ಎಲ್ಲ ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಅಷ್ಟೊತ್ತು ತನಕ ಅಲ್ಲೇ ಇದ್ವಿ, ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ. ನಾನು ಫಸ್ಟ್ ಟೈಮ್ ಅಂಗನವಾಡಿಯಲ್ಲಿ ಈ ಥರ ಫಂಕ್ಷನ್ ನೋಡಿದ್ದು. ಚೆನ್ನಾಗಿತ್ತು, ನನಗೂ ಖುಷಿಯಾಯಿತು. ಇವಾಗ ಆಲ್ಮೋಸ್ಟ್ ಎಲ್ಲ ಅಂಗನವಾಡಿಯಲ್ಲಿ ಈ ಥರ ಫಂಕ್ಷನ್ಗಳು ಮಾಡ್ತಾರೆ ಅನ್ನಿಸ್ತದೆ. ಇದೆಲ್ಲ ಆದ ನಂತರ ಡ್ಯಾನ್ಸ್ ಇತ್ತು. ಅದಂತೂ ಇನ್ನೂ ನೆಕ್ಸ್ಟ್ ಲೆವೆಲ್, ತುಂಬ ಚೆನ್ನಾಗಿತ್ತು. ನೋಡೋಕ್ಕೂ ತುಂಬ ಖುಷಿ ಆಗ್ತಿತ್ತು. ಮಕ್ಕಳು ಒಬ್ಬೊಬ್ಬರು ಒಂದೊಂದು ಥರ ಒಂದೊಂದು ಕಡೆ ಮಾಡ್ತಾಯಿದ್ರು. ನನ್ನ ಮಗ ಅಂತೂ ಇವಾಗ ಒಂದು 15 ಡೇಸ್ ಆಯಿತು ಅಂಗನವಾಡಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿ ಅಷ್ಟೇ ಅಲ್ವಾ, ಹಾಗಾಗಿ ಅವನಿಗೇನೂ ಸರಿಯಾಗಿ ಗೊತ್ತಿರಲಿಲ್ಲ. ಹಾಗಾಗಿ ಅವನು ಅವನಿಗಿಷ್ಟ ಬಂದ ಹಾಗೆ ಸುಮ್ಮ ಸುಮ್ಮನೆ ಏನೇನೋ ಮಾಡ್ತಾಯಿದ್ದ. ಬಟ್ ನೋಡೋಕ್ಕಂತೂ ತುಂಬ ಖುಷಿ ಆಗ್ತಾಯಿತ್ತು ನನಗೆ. ಇವಾಗ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದಾರೆ, ಬೇರೆನೂ ಎಲ್ಲ ಕಾಂಪಿಟೇಷನ್ ಮಾಡಿಸಿದ್ರು. ಮಕ್ಕಳು ಸ್ವಲ್ಪ ದೊಡ್ಡವ್ರು ಇರ್ತಾರಲ್ಲ, ಎಲ್ಲ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಡ್ಯಾನ್ಸ್ ಹೇಗಿದೆ ಅಂತ ನನಗೆ ನಾನು ನೋಡ್ತಾನೆ ಇದ್ದೆ, ಒಂಚೂರಷ್ಟೇ ವೀಡಿಯೋ ಮಾಡಿದೆ, ನೋಡೋಕೆ ಖುಷಿ ಆಗ್ತಿತ್ತು. ಆ್ಯಂಡ್ ನನ್ನ ಮಗ ಡ್ಯಾನ್ಸ್ ಮಾಡೋದು ಈ ಥರ ನಾನು ಫಸ್ಟ್ ಟೈಮ್ ನೋಡಿದ್ದು, ಅಲ್ಪ ಸ್ವಲ್ಪ ಮಾಡ್ತಾಯಿದ್ದ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್.